ಈ ವಿಡಿಯೋದಲ್ಲಿ ಜೀವನದ ಸವಾಲುಗಳನ್ನು ಎದುರಿಸಿ ಕನಸುಗಳನ್ನು ಸಾಕಾರಗೊಳಿಸಿದ ಒಬ್ಬ ಸಾಮಾನ್ಯ ವ್ಯಕ್ತಿಯ ಭಾವನಾತ್ಮಕ ಕಥೆಯನ್ನು ನಾವು ಹಂಚಿಕೊಳ್ಳುತ್ತೇವೆ. ಈ ಪ್ರೇರಕ ಕಥೆಯು ನಿಮ್ಮಲ್ಲಿ ಧೈರ್ಯ, ಆತ್ಮವಿಶ್ವಾಸ ಮತ್ತು ಛಲವನ್ನು ತುಂಬುತ್ತದೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಇಂದು ನಾನು ನಿಮಗೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ಕಥೆಯನ್ನು ಹೇಳಲಿದ್ದೇನೆ. ಅವನು ತನ್ನ ಜೀವನದ ಕನಸುಗಳನ್ನು ಸಾಕಾರಗೊಳಿಸಲು ತನ್ನದೇ ಆದ ಕ್ಷಣವನ್ನು ಸೃಷ್ಟಿಸಿದ. ಈ ಕತೆ ನಿಮ್ಮ ಹೃದಯವನ್ನು ಸ್ಪರ್ಶಿಸುವುದು ಮತ್ತು ನಿಮ್ಮನ್ನು ಪ್ರೇರೇಪಿಸುವುದು. ರಾಮು ಒಬ್ಬ ಸಾಮಾನ್ಯ ಕನ್ನಡಿಗ. ಕರ್ನಾಟಕದ ಒಂದು ಚಿಕ್ಕ ಗ್ರಾಮದಲ್ಲಿ ಹೊಲಗದ್ದೆಯ ನಡುವೆ ಒಂದು ಸಣ್ಣ ಮನೆಯಲ್ಲಿ ಬೆಳೆದ. ಅವನ ತಂದೆ ರೈತರಾಗಿದ್ದರು. ತಾಯಿ ಮನೆಯ ಕೆಲಸದ ಜೊತೆಗೆ ಕೈಮಗ್ಗದಲ್ಲಿ ಬಟ್ಟೆ ತಯಾರಿಸುತ್ತಿದ್ದರು. ರಾಮುವಿನ ಜೀವನ ಸರಳವಾಗಿತ್ತು, ಆದರೆ ಅವನ ಕನಸುಗಳು ಅಸಾಮಾನ್ಯವಾಗಿದ್ದವು. ಚಿಕ್ಕವನಿರುವಾಗ ರಾತ್ರಿಯ ಆಕಾಶದ ಕಡೆಗೆ ನೋಡುತ್ತಾ, ನಾನು ಒಂದು ದಿನ ದೊಡ್ಡವನಾಗುವೆ, ನನ್ನ ಗ್ರಾಮಕ್ಕೆ ಹೆಸರು ತರುವೆ ಎಂದು ಯೋಚಿಸುತ್ತಿದ್ದ. ಆದರೆ ಜೀವನವು ರಾಮುವಿಗೆ ಸವಾಲುಗಳನ್ನು ಎಸೆಯಿತು. ಒಂದು ವರ್ಷ ಕೆಟ್ಟ ಮುಂಗಾರಿನಿಂದ ಬೆಳೆಯೆಲ್ಲವೂ ಹಾಳಾಯಿತು. ಅವನ ತಂದೆ ಆರೋಗ್ಯ ಕೆಡವಿತು. ಮನೆಯ ಜವಾಬ್ದಾರಿ ರಾಮುವಿನ ಚಿಕ್ಕ ಭುಜಗಳ ಮೇಲೆ ಬಿತ್ತು. ಶಾಲೆಯನ್ನು ಬಿಡಬೇಕಾಯಿತು. ಗ್ರಾಮದ ಚಹಾ ಅಂಗಡಿಯಲ್ಲಿ ಕೆಲಸ ಮಾಡುವಾಗ ಅವನ ಕನಸುಗಳು ದೂರವಾಗುತ್ತಿರುವಂತೆ ಭಾಸವಾಯಿತು. ನನ್ನ ಕನಸುಗಳು ಕೇವಲ ಕನಸುಗಳಾಗಿಯೇ ಉಳಿಯುವವೇ ಎಂದು ಅವನು ತನ್ನನ್ನು ತಾನೇ ಕೇಳಿಕೊಂಡ. ಒಂದು ದಿನ ಚಹಾ ಅಂಗಡಿಗೆ ಬಂದ ಒಬ್ಬ ವೃದ್ಧ ಶಿಕ್ಷಕರು ರಾಮುವಿನ ದುಃಖಲ ಕಣ್ಣುಗಳನ್ನು ಗಮನಿಸಿದರು. ನಿನ್ನ ಕಣ್ಣುಗಳಲ್ಲಿ ಒಂದು ಬೆಂಕಿಯಿದೆ, ಆದರೆ ಏಕೆ ಆ ಬೆಂಕಿ ಮಂದವಾಗಿದೆ ಎಂದು ಕೇಳಿದರು. ರಾಮು ತನ್ನ ಕತೆಯನ್ನು ಹೇಳಿದ. ಶಿಕ್ಷಕರು ಒಂದು ಸಣ್ಣ ಸಲಹೆಯನ್ನು ಕೊಟ್ಟರು. ಜೀವನದಲ್ಲಿ ಯಾವುದೇ ಕನಸು ದೊಡ್ಡದಿರಲಿ ಸಣ್ಣದಿರಲಿ, ಅದನ್ನು ಸಾಧಿಸಲು ಮೊದಲ ಹೆಜ್ಜೆಯಿಡು. ಆ ಹೆಜ್ಜೆಗೆ ಧೈರ್ಯ ಬೇಕು. ಆ ಧೈರ್ಯ ನಿನ್ನೊಳಗಿದೆ. ಈ ಮಾತುಗಳು ರಾಮುವಿನ ಹೃದಯದಲ್ಲಿ ಒಂದು ಬೆಳಕನ್ನು ಹೊತ್ತಿಸಿದವು. ಅವನು ತೀರ್ಮಾನಿಸಿದ, ನಾನು ಗುರಿಯಿಲ್ಲದೆ ಜೀವನವನ್ನು ಕಳೆಯುವುದಿಲ್ಲ, ನನ್ನ ಕನಸುಗಳಿಗಾಗಿ ಹೋರಾಡುವೆ. ಅವನಿಗೆ ಒಂದು ಐಡಿಯಾ ಬಂತು. ಗ್ರಾಮದಲ್ಲಿ ಜನರಿಗೆ ತರಕಾರಿಗಳನ್ನು ಮನೆಗೆ ತಲುಪಿಸುವ ಸಣ್ಣ ವ್ಯಾಪಾರವನ್ನು ಆರಂಭಿಸಲು. ಹಣ ಎಲ್ಲಿಂದ? ಅವನು ತನ್ನ ತಾಯಿಯ ಕೈಮಗ್ಗದ ಬಟ್ಟೆಯನ್ನು ಮಾರಿ ಸ್ವಲ್ಪ ಹಣ ಸಂಗ್ರಹಿಸಿದ. ಒಂದು ಸೈಕಲ್ ಖರೀದಿಸಿದ ಮತ್ತು ತರಕಾರಿಗಳನ್ನು ಒಯ್ಯಲು ಆರಂಭಿಸಿದ. ಮೊದಲ ದಿನಗಳು ಕಷ್ಟಕರವಾಗಿದ್ದವು. ಜನರು ಒಬ್ಬ ಚಿಕ್ಕ ಹುಡುಗನ ಮೇಲೆ ಭರವಸೆ ಇಡಲಿಲ್ಲ. ಕೆಲವರು ಅವನನ್ನು ಗೇಲಿ ಮಾಡಿದರು. ಇವನೇನು ದೊಡ್ಡ ವ್ಯಾಪಾರಿಯಂತೆ ಬಂದಿದ್ದಾನೆ ಎಂದು ನಗಿದರು. ಆದರೆ ರಾಮು ಬಗ್ಗಲಿಲ್ಲ. ಅವನು ಪ್ರತಿದಿನ ಬೆಳಿಗ್ಗೆ 4 ಗಂಟೆಗೆ ಎದ್ದು ಮಾರುಕಟ್ಟೆಗೆ ಹೋಗಿ ತಾಜಾ ತರಕಾರಿಗಳನ್ನು ತಂದು ಮನೆ ಮನೆಗೆ ತಲುಪಿಸುತ್ತಿದ್ದ.
ಅವನ ಗ್ರಾಹಕರಿಗೆ ಅವನ ಪ್ರಾಮಾಣಿಕತೆ ಮತ್ತು ಕಷ್ಟಪಟ್ಟು ಕೆಲಸ ಮಾಡುವ ಗುಣ ಇಷ್ಟವಾಯಿತು. ಕ್ರಮೇಣ ಒಗ್ಗ ಗ್ರಾಹಕ ಇಬ್ಬರಾದರು, ಇಬ್ಬರು ಹತ್ತಾದರು. ಒಂದು ವರ್ಷದೊಳಗೆ ರಾಮುವಿನ ಸಣ್ಣ ವ್ಯಾಪಾರವು ಗ್ರಾಮದಾದ್ಯಂತ ಹೆಸರುವಾಸಿಯಾಯಿತು. ಅವನು ಲಾಭದಿಂದ ಒಂದು ಸಣ್ಣ ದ್ವಿಚಕ್ರ ವಾಹನವನ್ನು ಖರೀದಿಸಿದ. ಆದರೆ ರಾಮು ಇಲ್ಲಿ ನಿಲ್ಲಲಿಲ್ಲ. ಅವನ ಕನಸು ಇನ್ನೂ ದೊಡ್ಡದಾಗಿತ್ತು. ನಾನು ನನ್ನ ಗ್ರಾಮದ ಯುವಕರಿಗೆ ಉದ್ಯೋಗ ಕೊಡಬೇಕು, ನನ್ನ ಗ್ರಾಮವನ್ನು ಸಮೃದ್ಧಗೊಳಿಸಬೇಕು ಎಂದು ಅವನು ಯೋಚಿಸಿದ. ಅವನು ತನ್ನ ವ್ಯಾಪಾರವನ್ನು ವಿಸ್ತರಿಸಲು ತೀರ್ಮಾನಿಸಿದ. ಅವನ ಜೊತೆಗೆ ಕೆಲಸ ಮಾಡಲು ಅವನು ಗ್ರಾಮದ ಕೆಲವು ಯುವಕರನ್ನು ಪ್ರೇರೇಪಿಸಿದ. ತಾಜಾ ತರಕಾರಿಗಳ ವಿತರಣೆಗೆ ಹೊಸ ಮಾರ್ಗಗಳು ರೂಪುವಾಯಿತು. ರಾಮು ತನ್ನ ಲಾಭದ ಭಾಗವನ್ನು ಹಂಚಿಕೊಂಡು ಅವನ ತಂಡವನ್ನು ಬೆಳೆಸಿದ. ಈಗ ಅವರು ಒಂದು ಗ್ರಾಮದಿಂದ ಇನ್ನೊಂದು ಗ್ರಾಮಕ್ಕೆ ತರಕಾರಿಗಳನ್ನು ತಲುಪಿಸುತ್ತಿದ್ದರು. ಗ್ರಾಮದ ಹಲವು ಯುವಕರಿಗೆ ಕೆಲಸ ಸಿಕ್ಕಿತ್ತು. ರಾಮು ಉದ್ಯೋಗವನ್ನು ಮಾತ್ರವಲ್ಲ, ಆಶೆಯನ್ನು ಕೂಡ ತರುತ್ತಿದ್ದ. ಅವನ ಕನಸುಗಳು ಈಗ ಅತರರ ಕನಸುಗಳಿಗೂ ಬೆಳಕು ನೀಡುತ್ತಿದ್ದವು. ಒಂದು ದಿನ ರಾಮುವಿನ ಗ್ರಾಮಕ್ಕೆ ಒಂದು ದೊಡ್ಡ ಕಂಪನಿಯ ವ್ಯಾಪಾರಿ ಭೇಟಿ ನೀಡಿದರು. ಅವರು ಗ್ರಾಮಸ್ಥರಿಂದ ರಾಮುವಿನ ಬಗ್ಗೆ ಕೇಳಿದಾಗ ಆಸಕ್ತಿಯಿಂದ ನೇರವಾಗಿ ಅವನನ್ನು ಭೇಟಿ ಮಾಡಿದರು. ಅವರು ರಾಮುವಿನ ಕತೆ, ಅವನ ಛಲ ಮತ್ತು ಇತರರಿಗೆ ನೀಡಿದ ಅವಕಾಶಗಳ ಬಗ್ಗೆ ಕೇಳಿದಾಗ ಬೆಚ್ಚುಬರೆದರು. ನೀನು ಎಷ್ಟೊಂದು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಈ ವ್ಯವಹಾರವನ್ನು ಬೆಳೆಸಿದ್ದೀಯಾ ಎಂದು ಹೇಳಿದರು. ಅವರು ರಾಮುವಿಗೆ ಒಂದು ದೊಡ್ಡ ಅವಕಾಶವನ್ನು ನೀಡಿದರು, ರಾಜ್ಯಮಟ್ಟದ ತರಕಾರಿ ವಿತರಣಾ ವ್ಯವಸ್ಥೆಗೆ ಪಾಲುದಾರನಾಗಲು. ಅದು ರಾಮುವಿಗೆ ಹೊಸ ಅಂತಾರಾಷ್ಟ್ರೀಯ ಹಾದಿಯ ಬಾಗಿಲನ್ನು ತೆರೆಯಿತು. ಅವನ ಸಾಮಾನ್ಯ ಕನಸು ಇಡೀ ರಾಜ್ಯದ ಜನರಿಗೆ ತಾಜಾ ಆಹಾರ ತಲುಪಿಸಲು ಕಾರಣವಾಯಿತು. ಅವನ ಜೊತೆಗೆ ಕೆಲಸ ಮಾಡಿದ ಗ್ರಾಮಸ್ಥರೂ ಸಹ ಅವನ ಜೊತೆಗೆ ಬೆಳೆಯಲು ಶುರುಮಾಡಿದರು. ರಾಮು ಈಗ ಒಬ್ಬ ಯಶಸ್ವಿ ಉದ್ಯಮಿ. ಅವನ ಹೆಸರನ್ನು ರಾಜ್ಯಾದ್ಯಂತ ಗೌರವದಿಂದ ಉಲ್ಲೇಖಿಸುತ್ತಾರೆ. ರಾಮುವಿನ ಜೀವನದಿಂದ ನಾವು ಏನು ಕಲಿಯಬಹುದು? ಪ್ರತಿಯೊಬ್ಬರ ಜೀವನದಲ್ಲೂ ಸಂಕಷ್ಟಗಳಿರುತ್ತವೆ. ಆದರೆ ಆ ಸಂಕಷ್ಟಗಳು ನಮ್ಮನ್ನು ನಿಲ್ಲಿಸಲು ಅಲ್ಲ, ನಮ್ಮನ್ನು ಗಟ್ಟಿಮಾಡಲು ಬರುತ್ತವೆ. ನೀವು ಎಷ್ಟು ದೊಡ್ಡ ಕನಸು ಕಂಡರೂ ಅದನ್ನು ಸಾಧಿಸಲು ಒಂದು ಸಣ್ಣ ಹೆಜ್ಜೆ ಇಡುವ ಧೈರ್ಯ ಬೇಕು. ಆ ಧೈರ್ಯ ನಿಮ್ಮೊಳಗಿದೆ. ಯಾವುದೇ ಕನಸು ಅಸಾಧ್ಯವಲ್ಲ. ಧೈರ್ಯ, ಶ್ರಮ ಮತ್ತು ನಂಬಿಕೆಯಿಂದ ಕನಸುಗಳನ್ನು ಸಾಕಾರಗೊಳಿಸಬಹುದು. ರಾಮು ಅದಕ್ಕೆ ಜೀವಂತ ಉದಾಹರಣೆ. ನೀವು ಕೂಡ ನಿಮ್ಮ ಜೀವನದಲ್ಲಿ ಏನೇನೇ ಬೇಕಾದರೂ ಸಾಧಿಸಬಹುದು. ಕೇವಲ ಒಂದು ಹೆಜ್ಜೆ ಇಡಿ, ಒಂದು ನಿರ್ಧಾರ ತೆಗೆದುಕೊಳ್ಳಿ, ನಿಮ್ಮ ಮುಂದಿನ ಕ್ಷಣವನ್ನು ನೀವೇ ರೂಪಿಸಬಹುದು. ಈಗ ನೀವು ಯೋಚಿಸಿ ನೋಡಿ, ನೀವು ಯಾವ ಕನಸಿಗಾಗಿ ಪ್ರಾರಂಭಿಸಬೇಕಾದ ಕ್ಷಣವನ್ನು ಕಾಯುತ್ತಿದ್ದೀರಿ? ಅದನ್ನು ಇನ್ನು ಮುಂದೆ ಕಾಯಬೇಡಿ. ಈ ಕ್ಷಣವೇ ನಿಮ್ಮ ಆರಂಭದ ಕ್ಷಣವಾಗಲಿ. ನೀವು ಇಂದೇ ಒಂದು ಸಣ್ಣ ಹೆಜ್ಜೆ ಇಡಿ ನಿಮ್ಮ ಕನಸಿನತ್ತ.
ಈ ಕಥೆ ನಿಮಗೆ ಪ್ರೇರೇಪಿಸಿದ್ದರೆ ಈ ವಿಡಿಯೋಗೆ ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಕನಸು ಯಾವುದು ಎಂಬುದನ್ನು ನಮಗೆ ತಿಳಿಸಿ ಮತ್ತು ನಮ್ಮ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಒಟ್ಟಿಗೆ ನಾವು ಒಬ್ಬರಿಗೊಬ್ಬರು ಪ್ರೇರಣೆಯಾಗೋಣ, ನಮ್ಮ ಕನಸುಗಳನ್ನು ಸಾಕಾರಗೊಳಿಸೋಣ ಮತ್ತು ನಮ್ಮ ಬದುಕನ್ನು ನಾವು ಬದಲಾಯಿಸೋಣ.